ಬುಕ್ ಅಂತೂ ವಂಡರ್ಫುಲ್, ಅದೊಂದು ಹೀಲಿಂಗ್ ಅವ್ರಿಗೆ ಭಗವದ್ಗೀತಾ ಥರ ಆಗಿದೆ.
ಓಕೆ.
ತುಂಬ ರೀಸನಬಲ್ ಪ್ರೈಸಸ್ನಲ್ಲಿ ಹೇಳ್ಕೊಡ್ತಾ ಇದ್ದಾರೆ. ನನ್ನ ಮಕ್ಳುಗಳಿಗೆ ನಾನು ಉಪಯೋಗ ಮಾಡೋಕ್ಕೆ ಶುರು ಮಾಡಿದ್ನು. ನನಗೆ ಈಗ ಆ್ಯಂಟಿಬಯೋಟಿಕ್ಸ್ ಎಲ್ಲ ಇಲ್ಲವೇ ಇಲ್ಲ, ColorTherapy, ಸೀಡ್ ಥೆರಪಿನೇ. ಎಫೆಕ್ಟ್ ನನಗೆ ಪರ್ಸ್ನಲಿ ಆದಾಗ ತುಂಬ ಸಂತೋಷ ಆಯ್ತು. ಆಮೇಲೆ ಇದು ನಾನು ಕಲೀಲೇಬೇಕು ಅಂತ ಆಮೇಲೆ ಕ್ಲಾಸಿಗೆ ಸೇರಿಕೊಂಡೆ.
ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೇನೆ. ಅಫ್ಕೋರ್ಸ್ ಚೆನ್ನಾಗಿರ್ತೀರಾ AyushyaMandalam ನೋಡ್ತಿದ್ದೀರಾ ಅಂದ್ರೆ. ಸೊ ಇವಾಗ ದುಬೈಯಿಂದ ಒಬ್ಬರು ನಮ್ಮ ಕೋರ್ಸ್ ಮಾಡ್ಲಿಕ್ಕೆ ಬಂದಿದ್ದಾರೆ. ಈ ಮೂಡಿಗೆರೆಯಲ್ಲಿ ಮಾಡ್ತಾ ಇರೋದು. ಮ್, ಪ್ರತಿ ಬಾರಿ ನಾವು ಕಾರ್ಕಳ ಕೆರವಾಶಲ್ಲಿ ಮಾಡ್ತಾ ಇದ್ವಿ. ಈ ಬಾರಿ ನಮ್ಮ ಸುಹಾನ್ ಕೋಟ್ಯಾನವರು ನಮ್ಮ ಜೊತೆ ಈಗ ಅಲ್ಲಿಲ್ಲ ಕಾರ್ಕಳದಲ್ಲಿ, ಹಾಗಾಗಿ ಅವರು ಮೂಡಿಗೆರೆ ಬಂದಿರೋದ್ರಿಂದ ಇಲ್ಲಿ ನಾವು ಟ್ಯಾರೋಟ್ ಕಾರ್ಡ್ ಕೋರ್ಸ್ ಮಾಡ್ತಾ ಇದ್ವಿ. ತುಂಬಾ ಕೋರ್ಸ್ಗಳು ಮಾಡಿದ್ದೇವೆ ಅವರೊಟ್ಟಿಗೆ. ಅವ್ರ ಲೈಫಲ್ಲಿ AyushyaMandalam ಯಾವ ಒಂದು ಆ, ಆ, ಸ್- ಅವ್ರಿಗೆ ಸ್ಥಾನ ತುಂಬಿದೆ ಅನ್ನೋದಕ್ಕೆ ಅವ್ರ ಅವರ ಬಾಯಿಂದ ಕೇಳುವ. ನಮಸ್ತೆ ಮೇಡಮ್. ನಮಸ್ತೆ.
ನಮಸ್ತೆ ಸರ್.
ಹೇಗೆ ಅನಿಸ್ತಾ ಇದೆ ನಮಗೆ?
ನನಗೆ ತುಂಬ ಖುಷಿ ಆಗ್ತಾ ಇದೆ ಅದು ನಿಮ್ಮ ಜೊತೆ ಮಾತಾಡ್ತಿರೋದಕ್ಕೆ ಇವತ್ತು.
ಓಕೆ.
ನಾನು Anushka ಮ್ಯಾಮ್ದು ವೀಡಿಯೋಸ್ನ ಯೂಟ್ಯೂಬ್ನಲ್ಲಿ ನೋಡೇನೆ ನಾನು ಆಯುಷ್ಯ ಮಂಡಲಂ ಕ್ಲಾಸಸ್ಗೆ ಶುರು ಆಗಿದ್ದು.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಇವಾಗ ಒಂದೇನಂದರೆ ನನಗೆ ಹೀಲಿಂಗ್ ತುಂಬ ಇಷ್ಟ.
ಹ್ಞೂ
ಅದರಲ್ಲಿ ಡ್ರಗ್ಲೆಸ್ ಹೀಲಿಂಗ್ ಯಾವಾಗ ಶುರು ಆಯಿತೋ ಯೂಟ್ಯೂಬ್ ವಿಡಿಯೋಸ್ ನೋಡಿ ನಾನು ನನ್ನ ಕೈಗಳಿಗೆ ಹಾಕ್ಕೊಂಡಾಗ ಅದರದ್ದು ಎಫೆಕ್ಟ್ ನನಗೆ ಪರ್ಸ್ನಲಿ ಆದಾಗ ತುಂಬ ಸಂತೋಷ ಆಯಿತು. ಆಮೇಲೆ ಇದು ನಾನು ಕಲೀಲೇಬೇಕು ಅಂತ ಆಮೇಲೆ ಕ್ಲಾಸಿಗೆ ಸೇರಿಕೊಂಡೆ. ಅದು ತುಂಬ ರೀಸನಬಲ್ ಪ್ರೈಸಸ್ನಲ್ಲಿ ಹೇಳ್ಕೊಡ್ತಾ ಇದ್ದಾರೆ. ಆಮೇಲೆ ಇದು ಯಾವಾಗ ನನ್ನ ನನ್ನ ಮಕ್ಳುಗಳಿಗೆ ನಾನು ಉಪಯೋಗ ಮಾಡೋಕ್ಕೆ ಶುರು ಮಾಡಿದ್ನು. ನನಗೆ ಮುಂಚೆನೂ ತುಂಬ ಆ್ಯಂಟಿಬಯೋಟಿಕ್ಸ್ ಆಗ್ತಾಯಿದೆ ನನ್ನ ಮಕ್ಕಳಿಗೆ. ಈಗ ಆ್ಯಂಟಿಬಯೋಟಿಕ್ಸ್ ಎಲ್ಲ ಇಲ್ಲವೇ ಇಲ್ಲ, ColorTherapy, ಸೀಡ್ ಥೆರಪಿನೇ. ಅದು ನನಗೆ ತುಂಬ ಖುಷಿ ಆಯಿತು. ಆಮೇಲೆ ಆಯುಷ್ಯ ಮಂಡಲಂ ಇಂಟ್ರಡ್ಯೂಸ್ ಮಾಡಿರೋ ಬೇರೆ ಹೀಲಿಂಗ್ ಕೋರ್ಸಸ್ಸು ನಾನೆಲ್ಲ ಜಾಯ್ನ್ ಆಗಿದ್ದೀನಿ. ಇವತ್ತು ಟ್ಯಾರೋ ಕಾರ್ಡ್ ಬಂದು ಅದು ಆಫ್ಲೈನ್ ಕ್ಲಾಸಸ್ ಅಂತೂ ತುಂಬ ತುಂಬ ಎನರ್ಜಿ, ಜಾಗ ತುಂಬ ಎನರ್ಜಿ. ಮೇಡಮ್ ಹೇಳ್ಕೊಟ್ಟಿದ್ದು ತುಂಬ ಸಂತೋಷ ಆಯಿತು. ತುಂಬ ನಾಲೆಡ್ಜ್ ಬಂದಿದ್ದ ಥರ ಅನಿಸ್ತಿದೆ. ತುಂಬ ಸಂತೋಷ ಆಗ್ತಾ ಇದೆ ಆ್ಯಕ್ಚುಲಿ ನನಗೆ ಇವತ್ತು.
ಓಕೆ. ಈಗ ಅದೇ ದುಬೈಯಲ್ಲಿ ಮತ್ತು ಯು ಎಸ್ ಅಲ್ಲೆಲ್ಲ ಆ್ಯಂಟಿಬಯೋಟಿಕ್ಸ್ ಇಲ್ದೇನೆ ಮಾತಾಡಲ್ಲ ಅವರು.
ಹೌದು ಹೌದು.
ಸೊ ನಮ್ಮ ಟ್ರೀಟ್ಮೆಂಟ್ಗಳವ್ರು ಅನ್ಸ್ಬೋದು ಇದೇನಪ್ಪ ಕಲ್ಲರು ಅಂತ ಹೇಳಿ, but end of the day ಅದು ವರ್ಕ್ ಆಗ್ಬೇಕಷ್ಟೇ.
ಇಲ್ಲ, ನಾನು ಅಲ್ಲಿ ಕೂಡ ಕ್ಲೈಂಟ್ಸ್ಗೆ ಕೊಟ್ಟಿದ್ದೀನಿ. ಅವ್ರಿಗೆ ಆಶ್ಚರ್ಯ. ಅಂದ್ರೆ ಫಸ್ಟ್ ಶುರು ಆಗೋದೇ ಫೀವರಿಂದ.
ಹ್ಞೂ
ಯಾವಾಗ ಫೀವರ್ ಡೌನ್ ಆಗ್ತೋ ಅವ್ರಿಗೆ ಆಶ್ಚರ್ಯ ಆಗುತ್ತೆ, ನಾವು ಇದಕ್ಕೆಲ್ಲ ಸುಮ್ಮನೆ ಆ ಡೋಲೋ ಎಲ್ಲ ತಗೊಳ್ತಾ ಇದ್ವಲ್ಲ ಅಂತ ಅನ್ಸುತ್ತೆ. ಸೊ ಇವಾಗ ಅವ್ರಿಗೆ ಖುಷಿ ಆಗ್ತದೆ. ಪ್ಯಾರಾಸಿಟಮಲ್ it's very bad ನಮ್ಮ ದೇಹಕ್ಕೆ. ಸೊ ಅವ್ರಿಗೆ ತುಂಬಾ ಖುಷಿ ಆಗುತ್ತೆ. ಮಕ್ಳುಗಳಿಗೆ ಸುಮ್ಮನೆ ಆಂಟಿಬಯೋಟಿಕ್ಸ್ ತುಂಬಾ ವರ್ಸ್ಟ್ ಅದು. ಸೊ ಅದಕ್ಕೆ ಅವ್ರಿಗೆ ಖುಷಿ. ಸೊ ಇವಾಗ ಟ್ರಸ್ಟ್ ಮಾಡ್ತಾರೆ ಅದನ್ನ.
ಹ್ಞೂ
ಅವರೇ ಕೇಳ್ತಾರೆ, ಇಂಥ ಪೇಯ್ನ್ ಬಂದ್ರೆ ಏನ್ ಮಾಡ್ಕೊಳ್ಬೇಕಂತ ಕೇಳ್ತಾರೆ.
ನಮ್ಮ ಬುಕ್ ಹೇಗೆ ಅನ್ನಿಸ್ತು ನಿಮಗೆ?
ಆ ಬುಕ್ ಅಂತೂ ವಂಡರ್ಫುಲ್. ಅದೊಂಥರ ನಮಗೆ ಅದೊಂದು ನಮ್ಮ ನಮ್ಮ ಏರಿಯಾನಲ್ಲಿ ಅದು ಹೀಲಿಂಗ್ ಅವ್ರಿಗೆ ಭಗವದ್ಗೀತಾ ಥರ ಆಗಿದೆ.
ಓಕೆ. ತುಂಬ ಹೆವಿ ಇದೆ, ಒಂದು ಆಗಲ್ಲ.
ಸೊ ತೆಗೆದು ಹೆವಿ ಇದೆ, ಹೆವಿ ಇದೆ. ಆಮೇಲೆ ಪ್ರತಿಯೊಂದಕ್ಕೂ ಪ್ರತಿಯೊಂದು ದೇಹದ ಪ್ರತಿಯೊಂದು ಅಂಗಕ್ಕೂ ಹೇಗೆ ಟ್ರೀಟ್ಮೆಂಟ್ ಮಾಡಬೇಕು ಅಂದ್ರೆ, ನಮಗೆ SeedTherapy, ColorTherapy ಬೇಡ ಅಂದ್ರೂ ಅಲ್ಲಿ Ayurveda ಇದೆ, ಆಮೇಲೆ ಹೀಲಿಂಗ್ ಕೋಟ್ಸ್ಗಳಿದೆ, ಸ್ವಿಚ್ ಕೋಟ್ಸ್ಗಳಿದೆ, ಆಮೇಲೆ ಫ್ಲವರ್ ಬ್ಯಾಕ್ ಎನರ್ಜಿ ಇದೆ.
ಇದೆ, ಹೀಲಿಂಗ್ ಕೋರ್ಸ್ ಇದೆ.
ಸೊ ಅದೆಲ್ಲ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ಯಾಕಂದರೆ ನಾನು ಅದೆಲ್ಲ ಟ್ರೈ ಮಾಡಿದ್ದೀನಿ, ಅದರ ಎನರ್ಜಿ ನನಗೆ ಗೊತ್ತಿದೆ. ಸೊ ಹಾಗಾಗಿ ನನಗೆ ಬುಕ್ಕು ಅದ್ರ ಜೊತೆ ಬಂದಿರೋ ಎಲ್ಲ ಫುಲ್ ಒಂದು ಇದು ಎಲ್ಲ ಸೆಟ್ ತುಂಬ ಇಷ್ಟ ಆಯಿತು ಸರ್ ನನಗೆ.
ತುಂಬಾ ಧನ್ಯವಾದ ನಿಮ್ಮ Feedback ಕೊಟ್ಟಿದ್ದಕ್ಕೆ. ಇನ್ನೂ ಹೇಳ್ಬೋದು, ಹೇಳುತ್ತಾ ಹೊಂಟ್ರೆ ಒಂದು ದಿವಸ ಬೇಕಾಗುತ್ತೆ. ಹಾಗಾಗಿ ನಮ್ಮ ಈ ಕೋರ್ಸ್ಗಳಿಗೆ ಶಮನಿಸಮ್, ಈಗ next month single point therapy start ಆಗ್ತಿದೆ, ಹೀಲಿಂಗ್ ಇದು ಥೆರಪಟಿಕ್ ಕೋರ್ಸು. ಸೊ ಅದಕ್ಕೆ ಜಾಯ್ನ್ ಆಗಬೇಕಾಗಿದ್ರೆ ಸಿಕ್ಸ್ಟಿ ಪಾಯಿಂಟ್ಸ್ಗಳಿದೆ ನಮ್ಮ ದೇಹದಲ್ಲಿ. ಆ ಸಿಕ್ಸ್ಟಿ ಪಾಯಿಂಟ್ಸ್ಗಳನ್ನು ಕ್ಲಿನಿಕಲ್ ಪ್ರಾಕ್ಟೀಸು ಯಾವ ಥರ ಅದನ್ನ ಮಾಡ್ಬೋದು, ಅದಕ್ಕೆ ಒಂದು ಸೀಡ್ ಅಂಟಿಸೋದಾಯಿತು, ಒಂದು ಕಲರ್ ಅಂಟಿಸೋದಾಯಿತು, ಒಂದು ಏನೋ ಏನೋ ಮ್ಯಾಗ್ನೆಟ್ ಅಂಟಿಸೋದಾಯಿತು, ಯಾವ ಥರ ಮಾಡಿದಾಗ ನಿಮ್ಗೆ ಯಾವ ಥರ ಅದು ರಿಸಲ್ಟ್ ಕೊಡುತ್ತೆ ಅನ್ನೋದಕ್ಕೆ ಆ ಮಾಹಿತಿ ಕಾರ್ಯಾಗಾರ ಇದೆ. ಹತ್ತತ್ರ ಇಪ್ಪತ್ತೈದು ದಿವಸದ ಕ್ಲಾಸ್ ಇದೆ. ನಿಮಗೇನೋ ಜಾಯ್ನ್ ಆಗಬೇಕಾಗಿದ್ರೆ ನಮ್ಮ WhatsApp Channel ಇದೆ ಆಯುಷ್ಯ ಮಂಡಲಮ್ದು, ಸರ್ಚ್ ಮಾಡಿ ಅದು ಬರುತ್ತೆ, ಅಲ್ಲಿ ಜಾಯ್ನ್ ಆಗ್ಬೋದು. ಟೆಲಿಗ್ರಾಮ್ ಕೂಡ ಜಾಯ್ನ್ ಆಗ್ಬೋದು. ಇದೇ ಥರ ನಿಮ್ಮ ಲೈಫಲ್ಲಿ ಕೂಡ ನೀವು ಚೇಂಜಸ್ನ ಕಾಣ್ಬೋದು. ಕಾಣಬೇಕಲ್ಲ, ಕಾಣೇ ಕಂಡುತ್ತೆ ನೀವು ಜಾಯ್ನ್ ಆದರೆ. ಸೊ ನಿಮ್ಗೊಂದು ಗೊತ್ತಾಗುತ್ತೆ ಯಾವ ಥರ ಇನ್ನೂ ಪ್ರಪಂಚ ತುಂಬ ದೊಡ್ಡದಿದೆ ಅಂತ ಅನ್ಸುತ್ತೆ. ಹಾಗಾಗಿ ಎಲ್ಲರಿಗೂ ಅನಿಸ್ತಾ ಇದೆ, ಅವ್ರು ದುಬೈಯಿಂದ ಬಂದಿದ್ದಾರೆ, ಅವ್ರು ಯು ಎಸ್ ಇಂದ ಬಂದಿದ್ದಾರೆ, ಅವ್ರು ಕೆನಡಾದಿಂದ ಬಂದಿದ್ದಾರೆ. ಹತ್ತತ್ರ ಯುರೋಪಿಯನ್ ಕಂಟ್ರೀಸಲ್ಲೇ ಒಂದು ಹದಿಮೂರು ಸಾವಿರ ಜನ ನಮ್ಮ ಹಾರ್ಡ್ಕೋರ್ ಫಾಲೋವರ್ಸ್ ಇದ್ದಾರೆ. ಸೊ ಹಾಗಾಗಿ ಕರ್ನಾಟಕದವರು ನೀವು ಮೊದಲು ಕಲೀರಿ ಅಂತ ಹೇಳ್ತಿರೋದು ನಾನು. ಸೊ ಹಾಗಾಗಿ ಹೊರಗಿನವ್ರು ಬಂದು ಕಲಿಯೋದಕ್ಕಿಂತ ನೀವು ಕಲ್ತ್ರೆ ನಮ್ಗೆ ತುಂಬ ಸಂತೋಷ. ಸೊ ನಮಸ್ಕಾರ, ನಮಸ್ಕಾರ ಮೇಡಮ್, ತುಂಬ ಧನ್ಯವಾದ.
ನಮಸ್ಕಾರ ಸರ್.
ನಮಸ್ಕಾರ.